ಅಬ್ದುಲ್ ಕಲಾಂ ಬಡಾವಣೆಯ ಮನೆಯೊಂದರಲ್ಲಿ ಮಾವಾ ಅಡ್ಡೆ ಮೇಲೆ ಪೊಲೀಸರಿಂದ ದಾಳಿ, ಮಾವಾ ಅನ್ನು ತಯಾರಿಸುವ ವಸ್ತುಗಳು ವಶಕ್ಕೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಜಂಬಗಿ ರಸ್ತೆಯಲ್ಲಿರುವಂತಹ ಅಬ್ದುಲ್ ಕಲಾಂ ಬಡಾವಣೆಯ ಮನೆಯೊಂದರಲ್ಲಿ ಮಾವಾ ಅಡ್ಡೆ ಮೇಲೆ ಪೊಲೀಸರಿಂದ ದಾಳಿ ಮಾಡಿ ತಂಬಾಕು, ಸುಣ್ಣ ಹಾಗೂ ಅಡಕೆ ಪುಡಿ ಮಾಡುವ ಮಷೀನನ್ನು ವಶಕ್ಕೆ ತೆಗೆದುಕೊಂಡಿರುವ ಘಟನೆಯು ಜರುಗಿದೆ. ಮಾವಾ ಮಾರಾಟದಲ್ಲಿ ಖ್ಯಾತಿಯನ್ನು ಪಡೆದಂತಹ ವ್ಯಕ್ತಿ ರಂಗ್ಯಾನ ಮಾವ ಎಂಬ ಹೆಸರಿನ ವ್ಯಕ್ತಿಯನ್ನ ಶ್ರೀಕಾಂತ್ ದತ್ತು ಬಾಲೇಕಾರ್ ಎಂದು ಗುರುತಿಸಲಾಗಿದೆ. ಸಿಪಿಐ ಮಲ್ಲಪ್ಪ ಮಡ್ಡಿ ಹಾಗೂ ಪಿಎಸ್ಐ ಅನಿಲ್ ಕುಂಬಾರ್ ಅವರ ಪೊಲೀಸ್ ತಂಡ ದಾಳಿ ಮಾಡಿ ವ್ಯಕ್ತಿಯನ್ನು ಬಂಧಿಸಿದ್ದಾರೆ ಎಂದು ಮಾಹಿತಿಯೂ ಲಭ್ಯವಾಗಿದೆ. ಜಮಖಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಇದು ದಾಖಲಾಗಿದೆ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಸಿಂಗಂ ಸಿಂಗಂ ಅಂತ ಹಾಕಿ. ಸಿಂಗಂ ಸಿಂಗಂ ಅವ ನವಾಬ ಸಿಂಗಂ ಅನ್ನಕತ್ತಾನ ಈಗ ಬರೀ. ಸಿಂಗಂ ಸಿಂಗಂ ಅಂತ ಹಾಕಿ. ಸಿಂಗಂ ಸಿಂಗಂ ಅವ ನವಾಬ ಸಿಂಗಂ ಅನ್ನಕತ್ತಾನ ಈಗ ಬರೀ.